Layout ವಿವಾದಕ್ಕೆ ಸಂಬಂಧಪಟ್ಟಂತೆ ಅಶ್ವಥ್ ನಾರಾಯಣ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಕೋಗಿಲು ಲೇಔಟ್ನಲ್ಲಿ ಒತ್ತುವರಿ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಇರೋದು ಬಾಂಗ್ಲಾದೇಶಿಗರು ಹೌದೋ ಅಲ್ವೋ, ಇದನ್ನ ಮೊದಲು ಇವರು ಸ್ಪಷ್ಟಪಡಿಸಲಿ. ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಅವರು ಆಕ್ರೋಶ ಹೊರಹಾಕಿದ್ದಾರೆ. ಬಾಂಗ್ಲಾದವರು ಅಲ್ಲ ಅಂತ ಇವರು ಬೇಕಾದ್ರೆ ಹೇಳಿ, ಇಲ್ಲ ಎಲ್ಲರೂ ಭಾರತೀಯರು ಅಂತಾದ್ರೂ ಹೇಳಿ, ಆಗ ನಾವು ಇವರೆಲ್ಲ ಯಾರು ಅನ್ನುವಂಥದ್ದನ್ನ ಹೇಳ್ತೀವಿ. ಇವರು ಅದನ್ನ ಸ್ಪಷ್ಟಪಡಿಸಿದ ನಂತರ ಅವರು ಯಾರು ಅನ್ನುವಂಥದ್ದನ್ನ ನಾವು ಹೇಳ್ತೀವಿ. ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ನಿರ್ಗತಿಕರಿಗೆ, ವಸತಿ ರಹಿತರಿಗೆ ಮನೆ ಕೊಡೋದು ಸರ್ಕಾರದ ಕರ್ತವ್ಯ. ಅದಕ್ಕೂ ರೀತಿ ನೀತಿ ಇದೆ, ಆ ರೀತಿ ನೀತಿ ಬಗ್ಗೆ ಮತ್ ಮಾತಾಡೋಣ. ಆದ್ರೆ ಇವರು ನಮ್ಮ ದೇಶದವರೇ ಅಲ್ಲ ಅನ್ನೋಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ. ಪಿನರಾಯಿ ವಿಜಯನ್ ಅವರು ಮೊದಲು ಹೇಳಿಕೆ ಕೊಟ್ಟರು, ನಾನು ನಿನ್ನೆ ಹೇಳಿದ್ನೆ, ನಾನು ತಿರ್ಗಾ ಪುನರ್ ವಿಚಾರಣೆ ಮಾಡ್ತಾ ಇದ್ದೀನಿ. ಅಲ್ಲಿ ಯಾರು ಒಬ್ರು ಕೇರಳದವ್ರು ಇದ್ದಾರಾ? ಯಾರವರು ಕೇರಳದವರು? ಯಾಕೆ ಮಾತಾಡಿದ್ರು? ಬಾಂಗ್ಲಾದೇಶದಿಂದ ವೆಸ್ಟ್ ಬೆಂಗಾಲಿಗೆ ಬಂದು ವೆಸ್ಟ್ ಬೆಂಗಾಲಿಂದ ಕೇರಳಕ್ಕೆ ಬರ್ತಾರೆ, ಆಂಧ್ರ ಪ್ರದೇಶಕ್ಕೆ ಬರ್ತಾರೆ, ಅಲ್ಲಿಂದ ಇಲ್ಲಿ ಒಳಗಡೆ ಬಂದಿದ್ದಾರೆ. ಇದು ಸರ್ಕಾರದಲ್ಲಿ ಮಾತಾಡ್ಲಿ. ನಾನು ಹೇಳ್ತಿರೋದು ಏನಾದ್ರು ಸುಳ್ಳಾಗಿದ್ರೆ, ನಾನು ಹೇಳ್ತಿರೋದು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಬಾಂಗ್ಲಾದೇಶದವರು ಕರ್ನಾಟಕದಲ್ಲಿದ್ದಾರೆ ಅನ್ನೋಂಥ ಮಾಹಿತಿ ನಾನು ಏನು ಹೇಳ್ತಾ ಇದ್ದೀನಿ, ಈ ಸುಳ್ಳಾಗಿದ್ರೆ ಅವ್ರು ಹೇಳಿ. ನಾನು ಹೇಳ್ತಿರೋದು ಬಹಳ ಸ್ಪಷ್ಟವಾಗಿ ಏನೇನು ದಾಖಲೆಗಳು, ಐವತ್ತಾರು ದಾಖಲೆಗಳು, ಹೆಚ್ಚಿನ ಕಮ್ಮಿ ಎಲ್ಲ ದಾಖಲೆಗಳನ್ನ ತಗೊಳ್ಳುವಂಥದ್ದು ಮಾಡಿದ್ದಾರೆ. ಸೊ ಇದನ್ನೆಲ್ಲ ನ್ಯೂನತೆಯನ್ನ ಸರಿಪಡಿಸ್ಲಿಕ್ಕೆ ಸರ್ಕಾರ ಮುಂದಾಗಬೇಕೇ ಹೊರತು ಜವಾಬ್ದಾರಿಯಿಂದ ನುಳ್ಚ್ಕೊಳ್ಳುವಂಥದ್ದು ಇದು ದೇ ಇದು ಸರಿಯಲ್ಲ. ಹಾಗಾಗಿ ಇವರನ್ನ ನುಸುಳುಗೋರನ್ನ ಹಿಡಿದು ವಾಪಸ್ ಬಾಂಗ್ಲಾದೇಶಕ್ಕೆ ಕಳಿಸುವಂಥ ಕೆಲಸ ಸರ್ಕಾರ ಮಾಡಬೇಕು. ರಾಜ್ಯ ಸರ್ಕಾರ ಜವಾಬ್ದಾರಿಯುತವಾಗಿ ಮಾತಾಡಬೇಕು. ಈ ಉತ್ತರದ ಬಾಂಗ್ಲಾದೇಶನ ಮಿನಿ ಬಾಂಗ್ಲಾದೇಶನ್ನ ಇವತ್ತು ನಮ್ಮ ಬೆಂಗಳೂರಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಿರ್ಮಾಣ, ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ. ಅದಕ್ಕೆ ಸರ್ಕಾರ ಸ್ಪಷ್ಟ ಉತ್ತರ ಕೊಡಬೇಕು. ಇವ್ರು ಇರೋರೆಲ್ಲ ಬಾಂಗ್ಲಾದೇಶಿಯರು. ನಿನ್ನೆ ನಾವು ಹೋದಾಗ ಅವ್ರನ್ನೆಲ್ಲ ಬೇರೆ ಕಡೆ ಕೂರಿಸಿ ಇಲ್ಲಿ ಬೇರೆ ಜನ ತರೋವಂಥದ್ದು ಮಾಡಿದ್ದಾರೆ. ಯಾರು ಈ ರ್ಯಾಕೆಟ್, ಯಾರ ಹಿಂದೆ ಈ ಈ ರ್ಯಾಕೆಟನ್ನು ನಡೆಸ್ತಾ ಇದ್ದಾರೆ? ವಸೀಂ ಅಂತ ವ್ಯಕ್ತಿಗಳ ಹಿಂದೆ ಯಾರಿದ್ದಾರೆ? ವಸೀಂ ಅಂತವ್ರು ಇರಲಿ, ವಸೀಂ ಹಿಂದೆ ಇರುವಂಥ ವ್ಯಕ್ತಿಗಳಾಗ್ಲಿ, ಈ ಜಾಲ ಯಾರು? ಇದಕ್ಕೆ ಮಾಹಿತಿ ಇಲ್ವಾ? ಕೊಡ್ಲಿ. ನಾನು ಹೇಳ್ತಿರೋ ಸುಳ್ಳಿದ್ರೆ ಹೇಳಿ ಅವರು. ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ, ಇದೊಂದು ದೊಡ್ಡ ಜಾಲ.
ಯಜು ಮಾದಿ ಮಾಜಿ ಡಿ ಸಿ ಎಂ ಆಗಿರುವಂತಹ ಅಶ್ವಥ್ ನಾರಾಯಣ್ ಅವರು ಮಾತನಾಡಿರುವಂತಹ ಮಾತುಗಳು. ಅಲ್ಲಿ ಇರೋರು ಯಾರು ಅನ್ನುವಂತಹ ಒಂದು ಪ್ರಶ್ನೆಯನ್ನ ಅವರು ಮಾಡಿದ್ದಾರೆ. ರಾಜ್ಯ ಸರ್ಕಾರ ದಾಖಲೆಗಳನ್ನು ಸರಿಯಾಗಿ ಪರಿಶೀಲನೆ ಮಾಡಿದ್ಯಾ? ಅವರ ಜಾಗದಲ್ಲಿ ಬೇರೆಯವರನ್ನು ಕೂಡ ತಂದು ಕೂರಿಸಲಾಗಿತ್ತು ಅನ್ನೋ ಗಂಭೀರ ಆರೋಪವನ್ನು ಅವರು ಮಾಡಿದ್ದಾರೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ